50 ಲಕ್ಷ ಗೆದ್ರೆ ಅವ್ರ ಮನೆಗೆ ಅವ್ರು ತಗೊಂಡ್ ಹೋಗ್ತಾರೆ, ನಿಮ್ಗೆ ಯಾರಿಗೂ ಕೊಡೋದಿಲ್ಲ, ನಿಮ್ ಜೀವನ ನೀವು ನೋಡ್ಕೊಳ್ಳಿ ಅಂತ ಹೇಳಿಕೆ ಕೊಟ್ಟಿರುವಂತ ಕಿಚ್ಚ ಸುದೀಪ್ ಅವ್ರೆ, ನಿಮ್ಮ ಸಿನಿಮಾದಲ್ಲೂ ಗೆದ್ರೆ ನೀವು ಬರುವಂತ ಆದಾಯ ನಿಮ್ಮನೆಗೆ ನೀವು ತಗೊಂಡೋಗೋದು. ಇಲ್ಲೂ ಸಹ ಬಿಗ್ ಬಾಸ್ ಅಲ್ಲಿ ಗೆದ್ದವರು ಅವ್ರ ಮನೆಗೆ ಅವರೇ ತಗೊಂಡೋಗ್ಬೇಕು. ಯಾವೊಬ್ಬ ಅಭಿಮಾನಿನೂ ಸಹ ಏನೇ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಒಬ್ರಿಗೆ ಬೆಂಬಲಿಸುವಂತ ಕೆಲಸ ಮಾಡೋದಿಲ್ಲ. ನಿಮ್ಗಾದ್ರೂ ಸಂಬಳ ಬರುತ್ತೆ, ಬಿಗ್ ಬಾಸ್ ಅಲ್ಲಿ ಕೆಲಸ ಮಾಡ್ತಾ ಇರೋರ್ಗು ಸಂಬಳ ಬರುತ್ತೆ, ಬ್ಯಾಕ್ ಎಂಡ್ ಫ್ರಂಟ್ ಎಂಡ್ ಯಾರ್ ಕೆಲಸ ಮಾಡ್ತಾ ಇದ್ರು ಎಲ್ಲಾರ್ಗೂ ಸಂಬಳ ಬರುತ್ತೆ. ಸಂಬಳ ಬರೋದು ಎಲ್ಲಿಂದ? ನಾವೆಲ್ಲಾರು ವೀಕ್ಷಕರು ಬಿಗ್ ಬಾಸ್ ನ ನೋಡ್ತಾ ಇರೋದಕ್ಕೆ ಕೋಟ್ಯಾಂತರ ಜನರು ನೋಡ್ತಾ ಇರೋರೆಲ್ಲಾರು ಇವತ್ತು ರಿಯಾಲಿಟಿ ಶೋ ನೋಡ್ತಾ ಇರೋದಕ್ಕೆ ಹೆಚ್ಚು TRP ಗಳಿಸ್ತಾ ಇರೋದು, ಜೊತೆಗೆ ಒಳ್ಳೆ ಕೈ ತುಂಬಾ ಸಂಬಳ ಬರ್ತಾ ಇರೋದು. ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ದ್ರ ಒಬ್ಬ ಕಲೆ ಇರುವಂತ ವ್ಯಕ್ತಿ ಗೆಲ್ಬೇಕು ಅಂತ ಹೇಳಿ ಬೆಂಬಲಿಸೋದಕ್ಕೆ ಆ ಅಭಿಮಾನಕ್ಕೆ ಕೊಡುವಂತ ಮರ್ಯಾದೆಯನ್ನು ಕಿಚ್ಚ ಸುದೀಪ್ ಅವರೇ, ನೀವು ಅಭಿಮಾನಿಗಳು ನಿಮ್ಮೇಲೆ ಇಟ್ಟಿರುವಂತ ಅಭಿಮಾನಕ್ಕೆ ಜಗಳ ಮಾಡ್ತಾರೆ, ತೇಜೋವಧೆ ಮಾಡ್ತಾರೆ, ಮಾನಹಾನಿ ಮಾಡ್ತಾರೆ, ಕೇಸಸ್ ಹಾಕ್ಸ್ಕೊಳ್ತಾರೆ. ಬಟ್ ನೀವೆಲ್ಲಾರು ಒಳ್ಳೊಳ್ಳೆ ನಟ ಆಗಿದ್ದೀರಾ ಅಂದ್ರೆ, ನಿಮ್ಮ ಚಿತ್ರ ಸಕ್ಸಸ್ ಆಗಿದೆ ಅಂದ್ರೆ ಅಭಿಮಾನಿಗಳಿರೋದ್ರಿಂದಾನೆ. ಅಭಿಮಾನಿಗಳನ್ನ ಅಷ್ಟು ತಾತ್ಸಾರವಾಗಿ ನೋಡಕ್ ಹೋಗ್ಬೇಡಿ. ಅಂಡ್ ಕಿಚ್ಚನ ಚಪ್ಪಾಳೆ ಅಂತ ಬಂದ್ರೆ ಎಲ್ಲಾರು ಸಹ ಈ ಬಾರಿ ಯಾರಿಗ್ ಸಿಗುತ್ತೆ ಕಿಚ್ಚನ ಚಪ್ಪಾಳೆ ಅಂತ ಹೇಳಿ ಒಂದು ಪ್ರೀತಿಯಿಂದ ಗೌರವದಿಂದ ನೋಡ್ತಾರೆ. ಬಟ್ ಕಿಚ್ಚನ ಚಪ್ಪಾಳೆ ಬಗ್ಗೆ ನೀವು ಕೊಟ್ಟಿದ್ದಂತ ಹೇಳಿಕೆ ಏನು? ಕಿಚ್ಚನ ಚಪ್ಪಾಳೆ ನನ್ನ ಪರ್ಸನಲ್, ನಾನು ಯಾರಕ್ ಬೇಕಾದ್ರೆ ಕೊಡ್ತೀನಿ, ಹೆಚ್ಚು ತಲೆ ಕೆಡಿಸ್ಕೊಂಡು ಚರ್ಚೆ ಮಾಡ್ಬೇಡಿ ಅಂದ್ರೆ ಅಂತ ಬಿಗ್ ಬಾಸ್ ಶೋನ ಯಾಕ್ ನೋಡ್ಬೇಕು ನಾವೆಲ್ಲಾರು, ಯಾಕ್ ಬೆಂಬಲಿಸ್ಬೇಕು? ಕಿಚ್ಚ ಸುದೀಪ್ ಅವರೇ, ನಿಮ್ಮ ಮಾತಿನ ಮೇಲೆ ಹಿಡಿತಾ ಇರ್ಲಿ. ಎಷ್ಟೋ ಜನ ನಟರು ತಮ್ಮ ಎದೆ ಮೇಲೆ ಟ್ಯಾಟೋ ಹಾಕ್ಸ್ಕೊಂಡಿದ್ದಾರೆ, ಅಭಿಮಾನಿಗಳು ನನ್ನ ಸೆಲೆಬ್ರಿಟೀಸ್ ಅಂತ ಹೇಳಿ. ಅನೇಕ ಜನ ಅಭಿಮಾನಿಗಳು ನನ್ನ ಸೈನಿಕರು ಅಂತ ಹೇಳ್ತಾರೆ, ಅಭಿಮಾನಿಗಳೇ ನಮ್ಮ ಮನೆ ದೇವ್ರು ಅಂತಾರೆ. ಬಟ್ ಅಭಿಮಾನಿಗಳನ್ನ, ಬಿಗ್ ಬಾಸ್ ಶೋನ ನೋಡುವಂತ ವೀಕ್ಷಕರನ್ನ ಇಷ್ಟು ತಾತ್ಸಾರವಾಗಿ ನೋಡಕ್ ಹೋಗ್ಬೇಡಿ. ಜನರೇ ಗೆಲ್ಸೋದು, ಜನರೇ ಸೋಲ್ಸೋದು, ಜನರಿಂದಾನೇ ಗೆಲುವು, ಜನರಿಂದಾನೇ ಸೋಲು ಅನ್ನುವಂಥದ್ದು ಮರೆಯಕ್ ಹೋಗ್ಬೇಡಿ.